ಈಗ ದೇವಸ್ಥಾನಗಳಲ್ಲಿ ಗೋಪುರ ಬಹಳ ಪ್ರಾಮುಖ್ಯತೆ ಅಲ್ವಾ? ಯಾವ ಆಧಾರದ ಮೇಲೆ ನೀವು ಆ ಗೋಪುರವನ್ನು ರೂಪಿಸ್ತೀರಿ? ಎಷ್ಟು ಹೈಟ್ ತಗೊಳ್ತೀರಿ? ಒಂದೊಂದು ದೇವಸ್ಥಾನಕ್ಕೆ ಒಂದೊಂದು ಹೈಟು, ಒಂದೊಂದು ಮೂರ್ತಿ, ಈ ಥರ ಏನಾದ್ರು ಇದೆಯಾ?
ಖಂಡಿತವಾಗಿದೆ.
ಹೇಗೆ ಅದು?
ಅದನ್ನು ಪ್ರಮಾಣಬದ್ಧವಾಗಿ ನಾವು ಮಾಡ್ಕೋಬೇಕು.
ಹ್ಞೂ.
ಇದರಲ್ಲಿ ಅಷ್ಟ ಅಂಗಗಳು ಅಂತ ಬರುತ್ತೆ, ಷಡ್ವರ್ಗಗಳು ಅಂತ ಬರುತ್ತೆ. ಈ ಷಡ್ವರ್ಗಗಳು ಏನಂದರೆ ಅಧಿಷ್ಠಾನ, ಪಾದ, ಪ್ರಸ್ತರ, ಕಂಠ, ಶಿಖರ, ಸ್ತೂಪಿ ಅಂತ. ಇದು ಏಕತಲ ವಿಮಾನದಿಂದ ಹದಿನಾರು ತಳದವರೆಗೆ ಇದೆ.
ಓ.
ಒಂದೊಂದು ತಳಕ್ಕೆ ಒಂದು ಕರ್ಣಕೂಟ ಅನ್ನೋ ಒಂದು ಇರುತ್ತೆ.
ಹಾಂ. ಹ್ಞೂ.
ಅದು ಎಷ್ಟು ಕರ್ಣಕೂಟಗಳು ಹಾಕ್ಕೊಂಡು ಹಾಕ್ಕೊಂಡು ಅಂತಸ್ತು ಅಂತಸ್ತು ಬೆಳೆಸ್ಕೊಂತ ಹೋಗ್ಬೋದು.
ಓಕೆ.
ಸಾಧಾರಣವಾಗಿ ನಮ್ಮ ದಕ್ಷಿಣ ಭಾರತ ದೇಶದಲ್ಲಿ ಗರ್ಭಾಲಯದ ಮೇಲೆ ಇರುವಂಥ ವಿಮಾನ ಅಂತ ಕರೀತಾರೆ.
ಹ್ಞೂ. ಹಾಂ ಹಾಂ
ಗರ್ಭಾಲಯದ ಮೇಲೆ ನೀವೇನು ನೋಡಿರ್ತೀರೋ ಅವುಗಳ ಹೆಸರು ವಿಮಾನ ಅಂತ.
ಹಾಂ ಹಾಂ ಹಾಂ. ಓಕೆ. ಹಾಂ
ರಾಜಗೋಪುರ ಅನ್ನೋದು ಬೇರೆ, ಅದು ನಮ್ಮ ಪ್ರಾಕಾರ ಮುಂಭಾಗದಲ್ಲಿರುತ್ತೆ, ನಾವು ಬರೋ ಬಾಗಿಲು.
ಹಾಂ. ಹೌದು, ಅದು ಪೂರ್ವಾಭಿಮುಖವಾಗಿರುತ್ತಾ?
ಅದನ್ನು ಹಾಂ ಅದನ್ನು ರಾಜಗೋಪುರ ಅಂತ ಕರೀತಾರೆ.
ಹಾಂ. ಅದು ಪೂರ್ವಾಭಿಮುಖವಾಗಿ ಇರಬೇಕಾ?
ಇಲ್ಲಲ್ಲ, ದೇವಾಲಯಕ್ಕೆ ನಾಲ್ಕು ಕಡೆಯೂ ದೇವದ್ವಾರಗಳು ಇರ್ಬೋದು.
ಹಾಂ. ಓಕೆ. ಹ್ಞೂ.
ಸಾಧಾರಣವಾಗಿ ಮುಂದೆ ಇದ್ದರೆ ಹಿಂದೆ ಕಡೆ ಕೂಡ ಇರಬೇಕು.
ಓಕೆ.
ಎರಡು ಮೂರು ಮಾಡೋದು ಕಡಿಮೆ, ನಾಲ್ಕಿರುತ್ತೆ.
ಹ್ಞೂ. ಹಾಂ.
ಎರಡು ಅಥವಾ ನಾಲ್ಕು ಇದು ಒಂದೇ ಇರುತ್ತೆ.
ಎಷ್ಟು ಎತ್ತರ ತಗೊಳ್ತೀರಿ ಗೋಪುರವನ್ನು?
ಇವಾಗ ನಮಗೆ ಹಸ್ತಮಾನದಲ್ಲಿ ನೋಡಿ, ನಮಗೆ ಹಸ್ತಮಾನ ಅಂತ ಒಂದಿದೆ.
ಹ್ಞೂ.
ಅದರಲ್ಲಿ ಸುಮಾರು ಎಂಬತ್ತು ಒಂಬತ್ತು ಹಸ್ತಗಳು ತಗೋಬೇಕು. ಒಂದೊಂದು ಹಸ್ತ ಮೂರು ಫೀಟ್ಗೆ ಸಮ ಹತ್ತತ್ರ.
ಹಾಂ.
ಆಗ ಒಂದು ಇನ್ನೂರು ಅಡಿವರೆಗೂ ಹೋಗ್ಬೋದು. ಹಾಂ,
ಓಕೆ. ಆಮೇಲೆ ಒಂದೊಂದು ಗೋಪುರದಲ್ಲಿ ಒಂದೊಂದು ದೇವತೆಗಳ ಮೂರ್ತಿಗಳಿರ್ತವೆ, ಯಾವ ಆಧಾರದ ಮೇಲೆ ಆ ಥರ ಸೆಲೆಕ್ಟ್ ಮಾಡ್ತೀರಿ?
ಇವಾಗ ನಾವು ಸಾಧಾರಣವಾಗಿ ತ್ರಿಮೂರ್ತಿಗಳಿಗೆ ನಾವು ಪೂಜೆ ಮಾಡೋದು ಜಾಸ್ತಿ ಕಾಣ್ತಾ ಇರ್ತೀವಿ ನಮ್ಮ ದೇಶದಲ್ಲಿ. ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರಿಗೆ ಒಂದು ಪರಿವಾರ. ಇವಾಗ ಅದೇ ರೀತಿ ಗಣಪತಿ, ಸುಬ್ರಹ್ಮಣ್ಯ ಇವರು ಒಂದು ಪರಿವಾರಗಳಿರುತ್ತೆ. ಆಯಾ ಪರಿವಾರಗಳನ್ನು ಯಾವ ದೇವತೆಗೆ ಯಾವ ಪರಿವಾರಗಳಿರುತ್ತೆ, ಆ ದಿಕ್ದೇವತೆಗಳು ಯಾರು. ಒಂದು ಪೂರ್ವ ಒಂದು ಶಿವಾಲಯ ತಗೊಂಡಿದ್ದೀವಿ ಅಂದ್ಕೊಳ್ಳಿ, ಆ ಗೋಪುರದ ಮೇಲೆ ಪೂರ್ವ ದಿಕ್ಕಿಗೆ ಇಂದ್ರ ಇರಬೇಕು, ದಕ್ಷಿಣ ದಿಕ್ಕಿಗೆ ದಕ್ಷಿಣಾಮೂರ್ತಿ ಇರಬೇಕು, ಪಶ್ಚಿಮಕ್ಕೆ ನಾರಸಿಂಹ ಇರಬೇಕು, ಉತ್ತರ ಭಾಗಕ್ಕೆ ಬ್ರಹ್ಮ ಇರಬೇಕು. ಇದೇ ರೀತಿ ಸ್ವಲ್ಪ ಬದಲಾವಣೆ ಆಗ್ತದೆ. ಇವಾಗ ಶಿವಾಲಯ ಆದರೆ ಈ ರೀತಿ ಇರುತ್ತೆ, ವಿಷ್ಣು ಆದರೆ ಸ್ವಲ್ಪ ಬದಲಾವಣೆ. ಈಗ ಮೊದಲನೇ ಅಂತಸ್ತಲ್ಲಿ ಅಷ್ಟದಿಕ್ಪಾಲಕರು, ನಾವು ಇವಾಗ ಹೇಳಿದ ನಾಲ್ಕು ದಿಕ್ಕಲ್ಲಿ ಇವರು, ಗೋಪುರಗಳಲ್ಲಿ ಎರಡು ದ್ವಾರಪಾಲಕರು, ಮೇಲೆ ಅಂತಸ್ತು ಮೊಯ್ ಭಾರವಾಹಕರು ಅಂತಾರೆ. ಮೇಲೆ ಅಂತಸ್ತನ್ನು ಇವರು ಕೆಳಗಡೆ ಕೂತ್ಕೊಂಡು ಒತ್ತಾ ಇರ್ತಾರೆ. ಮತ್ತು ಅಲ್ಲಿರೋ ಸಂಸ್ಕೃತಿ, ಒಂದು ಜನ ಹೇಗಿರ್ತಾರೆ, ಅವರ ಉಡುಪು ಹೇಗಿದೆ ಅಂತ ಬೊಂಬೆಗಳನ್ನು ಮಾಡ್ತಾರೆ, ಲೀಲಾಮೂರ್ತಿಗಳನ್ನು ಮಾಡ್ತಾರೆ. ಈಗ ಸಾಧಾರಣವಾಗಿ ಲೀಲಾ ಇವಾಗ ಕೃಷ್ಣ ಅವರು ಮಾಡಿದ ಲೀಲೆ ಲೀಲೆಗಳು, ಒಬ್ಬ ರಾಕ್ಷಸನ ವಧೆ ಮಾಡಿರೋದಾಗಲಿ, ಮತ್ತು ವಿಷ್ಣು ಸ್ವರೂಪದಲ್ಲಿ ಶಯನಾಸನದಲ್ಲಿ ಇರುವಂತಾಗಲಿ, ಶಿವನ ತಗೊಂಡ್ರೆ ಭಿಕ್ಷಾಟನ ಮೂರ್ತಿ, ಗಜಸಂಹಾರ ಮೂರ್ತಿ, ಲೀಲೆಗಳು, ಅವರವರ ಲೀಲೆಗಳನ್ನು ತೋರಿಸಿರುವೆಲ್ಲ ಎಲ್ಲೆಲ್ಲಿ ಅವಕಾಶ ಇದೆ ಅಲ್ಲೆಲ್ಲ ಮಾಡ್ಕೊಂಡು ಹೋಗ್ತೀವಿ.
ಗರ್ಭಗುಡಿನ ಯಾವ ಆಧಾರದ ಮೇಲೆ ಮಾಡ್ತೀರಿ? ಗರ್ಭಗುಡಿನ ಯಾವ ಆಧಾರದ ಮೇಲೆ ನೀವು ಅದನ್ನು ಸ್ಥಳವನ್ನು ಗುರುತಿಸ್ತೀರಿ?
ಚಾರ್ಕೋಲ್,
ಹ್ಞೂ ಸಾಕು. ಹ್ಞೂ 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 ಹ್ಞೂ
ಕರಿ ಕರಿ ಮಣ್ಣು, ಮಡಿಕೆ, ಇವು ಹಳೆವು, ಬೂದಿ, ಹಳೆ ಬಟ್ಟೆಗಳು, ಕೂದಲುಗಳು ಈ ರೀತಿ ಇರಬಾರ್ದು
ಹ್ಞೂ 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 ಓ, ಮೂಳೆ ಅದೆಲ್ಲ ಇರಬಾರ್ದು.
ಇರಬಾರ್ದು.
ಓ, ಅದು ಸಿಕ್ಕಿದರೆ ಹಾಂ
ಅವೆಲ್ಲ ನಾವು ಶಲ್ಯ ಪರೀಕ್ಷೆ ಅಂತೀವಿ.
ಹಾಂ
ಅದು ಮಿನಿಮಮ್ ನಮಗೆ ದೇವಸ್ಥಾನದ ಅಡಿಪಾಯ ಮಾಡಬೇಕಲ್ಲ, ಅದು ಮಾಡಬೇಕಂದ್ರೆ ಒಂದು ಆ ಕರ್ತನ ಯಜಮಾನನ ಎತ್ತರ ಎಷ್ಟಿರ್ತಾನೆ, ನಿಂತ್ಕೊಂಡು ತನ್ನ ಕೈಯನ್ನು ಮೇಲೆ ಎತ್ತಿದರೆ ಎಷ್ಟು ಎತ್ತರ ಬರುತ್ತೋ ಅಷ್ಟೆಷ್ಟರ ಅಷ್ಟು ಒಳಗಡೆ ಗುಣಿ ಅಗಿಬೇಕು.
ಹಾಂ ಹ್ಞೂ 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 ಹಾಂ ಓಕೆ. ಹಾಂ
ಅಲ್ಲಿಂದ ನಾವು ಬುನಾದಿಯನ್ನು ಮಾಡಿಕೊಂಡು ಮೇಲೆ ಬರಬೇಕಾಗುತ್ತೆ, ಭೂಮಿಯನ್ನು ದುಡಿಪಡಿಸಬೇಕಾಗುತ್ತೆ.
Okay okay.
ಇದಕ್ಕೊಂದು ಆಯಾದಿ ಅಂತ ಒಂದಿದೆ.
ಹಾಂ
ಯಾವ ದೇವಾಲಯದಲ್ಲಿ ಮಾಡಬೇಕು ಅಂತ ನಾವು ನೆನೆಸಿದ್ದೀವೋ ಆ ದೇವಾಲಯದ ಸ್ವಾಮಿ ಯಾರು?
ಹ್ಞೂ
ಇವಾಗ ಶಿವ, ಶಿವನ ದೇವಾಲಯ ಮಾಡ್ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಶಿವನಿಗೆ ಆಧಿಪತ್ಯ ನಕ್ಷತ್ರ ಆರುದ್ರ.
ಹ್ಞೂ
ಆದರೆ ಉಮಾಮಹೇಶ್ವರ, ಗಂಗಾಧರ ಮೂರ್ತಿ ಬೇರೆ ಬೇರೆ ಹೆಸರಲ್ಲಿ ಇರ್ತಾರೆ. ಆಗ ನಾಮ ನಕ್ಷತ್ರವನ್ನು ಪಡಿಬೇಕು. ಯಾರು ಮಾಡ್ತಾ ಇದ್ದಾರೆ, ಮಾಡಿಸೋ ಒಂದು ಯಜಮಾನ ಯಾರು, ಆ ಯಜಮಾನನ ನಕ್ಷತ್ರ ತಗೋಬೇಕು.
ಯಜಮಾನ್. ಹ್ಞೂ ಓಕೆ. ಹಾಂ
ಆ ಮಾಡ್ತಾ ಇರೋ ಗ್ರಾಮ ಯಾವುದು, ಆ ಗ್ರಾಮದ ಒಂದು ನಕ್ಷತ್ರ ನಾಮ ನಕ್ಷತ್ರವನ್ನು ಪಡಿಬೇಕು, ಗ್ರಾಮಕ್ಕೂ ಪಡಿಬೇಕು.
ಹ್ಞೂ ಗ್ರಾಮಕ್ಕೂ ನಕ್ಷ. ಓಕೆ.
ಯಾಕೆ ಒಂದು ದೇವಸ್ಥಾನ ರಾಷ್ಟ್ರ, ರಾಜ್ಯ, ದೇಶ, ಲೋಕ ಕಲ್ಯಾಣಕ್ಕೆ ಮಾಡೋದು.
ಹ್ಞೂ
ಇದು ಪರಾರ್ಥವಾಗಿ ಮಾಡುವಂಥ ಪೂಜೆ, ಆರಾಧನೆ.
ಹ್ಞೂ ಹ್ಞೂ ಹ್ಞೂ
ಆರಾಧನೆಯಲ್ಲಿ ಎರಡು ಬಗೆ ಇದೆ: ಪರಾರ್ಥ ಆರಾಧನೆ, ಆತ್ಮಾರ್ಥ ಆರಾಧನೆ.
ಓಕೆ.
ಆತ್ಮ ಆತ್ಮಾರ್ಥ ಮನೆಯಲ್ಲಿ ಮಾಡ್ಕೊಂಡ್ರೆ ಆತ್ಮಾರ್ಥ, ಇದು ಪರಾರ್ಥ, ಲೋಕ ಕಲ್ಯಾಣಕ್ಕೋಸ್ಕರ ಮಾಡೋದು.
ಹ್ಞೂ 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 ಓ
ಆ ಊರಿಗೆ, ಆ ರಾಜನಿಗೆ, ಆ ಮಾಡಿದ ಯಜಮಾನಕ್ಕೆ ಎಲ್ಲರೂ ಒಳ್ಳೆಯದಾಗಬೇಕು. ಅದರಿಂದಾಗಿ ನಾವೇನು ಮಾಡ್ತೀವಿ, ಆ ನಕ್ಷತ್ರಗಳನ್ನು ತಗೊತೀವಿ. ಈ ಎತ್ತರಕ್ಕೆ ನಾವು ದೇವಾಲಯ ಎಷ್ಟು ಅಗಲ ಮಾಡಬೇಕು ಅನ್ನೋ ಮೊದಲ ಆ ಮೂರ್ತಿಯನ್ನು ಮೇಲೆ ಡಿಪೆಂಡ್ ಆಗುತ್ತೆ. ಮೂರ್ತಿ ನಿಂತಿದ್ದರೆ ದೇವಾಲಯ ಎತ್ತರಕ್ಕೆ ನಾವು ಪ್ರಮಾಣ ತಗೊಂಡು ಮಾಡಬೇಕು. ಒಂದು ಸಮಯದಲ್ಲಿ ದೇ ದೇವಾಲಯದಲ್ಲಿ ಮೂರ್ತಿ ಕೂತಿರೋ ಮೂರ್ತಿ ಆಗಿದ್ದರೆ ದೇವಾಲಯ ಅಗಲಕ್ಕೆ ಮಾತ್ರ ತಗೋಬೇಕು ಪ್ರಮಾಣ ಆಯಾದಿಗಂತಕ್ಕೆ.
ಓಕೆ ಓಕೆ ಹಾಂ
ಅದೇ ಮೂರ್ತಿ ಮಲಗಿದರೆ ಸುತ್ತಳತೆಗೆ ತಗೋಬೇಕು.
ಹ್ಞೂ
ಈ ಸುತ್ತಳತೆ ಈ ಪ್ರಮಾಣಗಳಿಗೆ ಒಂದು ನಕ್ಷತ್ರ ಬರುತ್ತೆ.
ಓ ಹಾಂ
ಈ ನಕ್ಷತ್ರ ಹದಿನಾರು ವಿಧ ಇದೆ ವರ್ಗಗಳು.
ಹ್ಞೂ
ಇದು ಆಯಾದಿ ಅಂತ ಕರೀತಾರೆ. ಷೋಡಶ ಆಯಾದಿ, ದಶಾಯಾದಿ, ಷಡಾಯಾದಿ ಅಂತ. ಈ ಉತ್ತಮ ಷೋಡಶ ಆಯಾದಿ ಅಂತ, ಮಧ್ಯಮದ್ದು ದಶಾಯಾದಿ ಅಂತ, ಕಡೆಯದು ಆರೇ ಅಂಶಗಳಿರುತ್ತೆ, ಅದನ್ನು ಷಡಾಯಾದಿ ಅಂತಾರೆ. ಈ ಅಂಶಗಳನ್ನ ಇಟ್ಕೊಂಡು ನಾವು ಲೆಕ್ಕ ಮಾಡಿ ನಕ್ಷತ್ರ, ವಾರ, ತಿಥಿ, ಅಂಶ, ಭೂತ ಇವೆಲ್ಲನೂ ಲೆಕ್ಕ ಶುಭ ಫಲಗಳು ಬರೋ ಥರ ನಾವು ಲೆಕ್ಕ ಮಾಡಬೇಕು. ಈ ಲೆಕ್ಕ ಮಾಡಿದ ನಂತರ ನಮಗೆ ಒಂದು ಸೂಕ್ತವಾದಂಥ ಒಂದು ಪ್ರಮಾಣ ಸಿಗುತ್ತೆ.
ಹ್ಞೂ.
ಆ ಪ್ರಮಾಣದಲ್ಲಿ ನಕ್ಷತ್ರ ಇರುತ್ತೆ, ಆ ಪ್ರಮಾಣಕ್ಕೊಂದು ನಕ್ಷತ್ರ ಬಂದಿರುತ್ತೆ. ಆ ನಕ್ಷತ್ರ ದೇವಗಣವಾಗಿಯೇ ಇರಬೇಕು.
ಓ
ಈ ನಕ್ಷತ್ರಗಳನ್ನು ಈ ಸ್ವಾಮಿಗೆ ಸೇ ತಾರಾಬಲ ನೋಡ್ಕೋಬೇಕು, ರಾಷ್ಟ್ರಾಧಿಪತಿ ಬಲಗಳನ್ನು ನೋಡಬೇಕು.
ಓಕೆ.
ಈ ಪೊಂತಲೆ ಮಾಡಿಕೊಂಡು ಈ ಮೂರು ಜನ ನಕ್ಷತ್ರ, ಗ್ರಾಮ ನಕ್ಷ ಗ್ರಾಮ ನಕ್ಷತ್ರಕ್ಕೆ, ಸ್ವಾಮಿ ನಕ್ಷತ್ರಕ್ಕೆ, ಕರ್ತನ ನಕ್ಷತ್ರಕ್ಕೆ, ಈ ಮೂರು ನಕ್ಷತ್ರಕ್ಕೆ ನಾವು ಬಂದಿರೋ ಪ್ರಮಾಣಕ್ಕೆ ಬಂದಿರೋ ನಕ್ಷತ್ರದಿಂದ ನಾವು ಒಂದು ಹೊಂದಾಣಿಕೆ ನೋಡಬೇಕು. ಈಗ ನೋಡಿಕೊಂಡು ಪ್ರಮಾಣವನ್ನು ಮೊದಲು ಮಾನವನ್ನು ನಿರ್ಣಯಿಸಬೇಕು. ಮಾನ ನಿರ್ಣಯ ಆದ ನಂತರವೇ ಪ್ರಾಯೋಗಿಕವಾಗಿ ಅಲಂಕಾರವಾಗಿ ಈ ರೀತಿ ಅಧಿಷ್ಠಾನ, ಪಾದ, ಪ್ರಸ್ತರ, ಶಿಖರ ಇವೆಲ್ಲ ಮಾಡಿಕೊಂಡು ಹೋಗಬೇಕು.
ಇಲ್ಲಿ ಆ ಜಾಗ ಆಯ ಆಯತಾಕಾರ ಚೌಕಾಕಾರವಾಗಿ ಇರಬೇಕಾ ಅಥವಾ ವೃತ್ತಾಕಾರವಾಗಿದ್ದರೂ ಆಗುತ್ತಾ? ಅಂದರೆ ದೇವಸ್ಥಾನದ ಗೋಡೆ ಅಥವಾ ಸುತ್ತಮುತ್ತಲ ಜಾಗ ಆಯತಾಕಾರವಾಗಿರಬೇಕಾ ಅಥವಾ ವೃತ್ತಾಕಾರವಾಗಿದ್ದರೂ ಆಗುತ್ತಾ?
ಇಲ್ಲ, ನಾವು ಮಾಡುವಂಥ ಮೂರ್ತಿ ಮೇಲೆ ಆಧಾರ ಪಟ್ಕೊಂಡಿರುತ್ತೆ.
ಓ ಹಾಂ, ಓಕೆ, ಹಾಂ,
ಶಿವಾಲಯವಾದರೆ ವೃತ್ತಾಕಾರ ಇರಬೇಕು. ಅದೇ ಅಲ್ಲಿ ವಿಷ್ಣು ಆದರೆ ಅಷ್ಟಪ ಅಷ್ಟಾಕೃತಿ ತಗೋಬೇಕು.
ಓ ಓಕೆ
ಬ್ರಹ್ಮ ಆದರೆ ಚತುರಸ್ರವಾಗಿ ತಗೋಬೇಕು.
ಓಕೆ.
ಸಾಧಾರಣವಾಗಿ ನಮ್ಮ ಈ ಆಲಯ ಆಕಾರಗಳಲ್ಲಿ ಚತುರಸ್ರದಿಂದ ದೀರ್ಘ ಚತುರಸ್ರ, ಅಷ್ಟಾಕೃತಿ ದೀರ್ಘ ಅಷ್ಟಾಕೃತಿ, ಷೋಡಶ, ಹೀಗೆ ಪಟ್ಟಗಳು ಬರ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಓಕೆ.
ವೃತ್ತ ಮತ್ತು ಚತುರಸ್ರ ಎರಡು ಮಿಕ್ಸ್ ಮಾಡಿ ಹಸ್ತಿಪೃಷ್ಠ ಅನ್ನೋ ಬೇರೆ ಒಂದು ಗಣಪತಿಗೆ ತುಂಬ ಶ್ರೇಷ್ಠವಾದಂಥ ಒಂದು ಆಲಯ, ಆ ರೀತಿ ಮಾಡ್ಕೊಬೋದು.
ಹ್ಞೂ ಹ್ಞೂ. ಈಗ ವಾಸ್ತುಶಾಸ್ತ್ರ ಅಂತ ಬಂದಾಗ ದೇವಸ್ಥಾನದ ಪಕ್ಕದಲ್ಲಿ ಪೂರ್ವ ಭಾಗದಲ್ಲಿ ಗುಡ್ಡ ಅಥವಾ ಒಂದು ಕಲ್ಲು ಬಂಡೆ ಇದ್ದರೆ ಅಲ್ಲಿ ದೇವಸ್ಥಾನ ಮಾಡ್ಬೋದಾ? ಪೂರ್ವ ಭಾಗದಲ್ಲಿ ಒಂದು ಗುಡ್ಡ ಅಥವಾ ಕಲ್ಲು ಬಂಡೆ ಇದ್ದರೆ ಅಲ್ಲಿ ದೇವಸ್ಥಾನ ಮಾಡ್ಬೋದಾ?
ಕೆಲವೊಮ್ಮೆ ಇವಾಗ ಸಾಧಾರಣವಾಗಿ ಪೂರ್ವ ಭಾಗದಲ್ಲಿದ್ದರೆ ಮಾಡೋದಿಲ್ಲ.
ಹ್ಞೂ ಹ್ಞೂ
ಆವಾಗ ಈಗಿನ ಸಂದರ್ಭದಲ್ಲಿ ಆದರೆ ನಮಗೆ ಸ್ಥಳದ ಕೊರತೆ ಇದೆ.
ಹ್ಞೂ ಓಕೆ.
ಮುಂದಿನ ಕಾಲದಲ್ಲಿ ಸ್ಥಳದ ಅವಶ್ಯಕವಾಗಿ ಸಿಗ್ತಿತ್ತು ನಮಗೆ.
ಹಾಂ
ಅವು ಎಲ್ಲಿ ಬೇಕೋ ಅಲ್ಲಿ ಹೋಗಿ ನಾವು ಮಾಡ್ಕೊತಾ ಇದ್ವು. ಅದನ್ನು ಸ್ಥಳಾನ್ವೇಷಣೆ ಅಂತಾರೆ.
ಹ್ಞೂ ಓಕೆ. ಹ್ಞೂ
ಇವಾಗ ಸಾಧಾರಣವಾಗಿ ನದಿ ಇದೆ ಅಂದ್ಕೊಳ್ಳಿ, ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಆವಾಗ ಏನು ಮಾಡಬೇಕಂದ್ರೆ ಮುಖ ಬೆಟ್ಟಕ್ಕೆ ಅಭಿಮುಖವಾಗಿ ಮಾಡದೆ ಹಿಂಬಗೆ ಬರೋ ಥರ ಮಾಡಬೇಕು.
ಹ್ಞೂ ಓಕೆ.
ಆವಾಗ ದೇವರು ಯಾವ ಕಡೆ ನೋಡ್ತಾರೋ ಅದು ಪೂರ್ವ ಆಗುತ್ತೆ.
ಹಾಂ.
ಅದನ್ನು ದೇವಪ್ರಾಚಿ ಅಂತ ಕರೀತಾರೆ.
ನದಿ ಪಶ್ಚಿಮ ಭಾಗದಲ್ಲಿ ಹರಿತಾ ಇದ್ದರೂ ಕೂಡ ಅಲ್ಲಿ ಮಾಡ್ಬೋದಾ? ನದಿಯ ಪೂರ್ವ ಬಾ ಪೂರ್ವ ದಂಡೆಯಲ್ಲಿ ದೇವಸ್ಥಾನವನ್ನು ಮಾಡ್ಬೋದಾ?
ಮಾಡ್ಬೋದು, ಆದರೆ ಮುಖ ನದಿಯಲ್ಲಿ ನೋಡ್ತಾ ಇರಬೇಕು.
ಮುಖ ನದಿಯನ್ನು ನೋಡ್ತಾರೆ. ಓಕೆ. ಹಾಂ. ಸೊ ಇಲ್ಲಿ ಪಂಚಭೂತಗಳಿಂದ ಸಮೀಕರಣ ಆಗಬೇಕು.
ಆಗ.